ನಮಸ್ಕಾರ. ರಾತ್ರಿ ಏಳಕ್ಕೆ ಮನೆಗೆ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಟಿವಿಯಲ್ಲಿ ರಾಜಕೀಯ ವಿದೇಶಿಗರ ಆಟ ಅಟ್ಟಹಾಸ ನೋಡಿ ನಂತರವೂ ನಿದ್ದೆ ಬಾರದಿದ್ದರೆ ಹೊರಗೆ ಬಂದು ಕಾರಿನಲ್ಲಿ ಒಂದು ಗಂಟೆ ಹಾಗೆಯೇ ಗೊತ್ತು ಗುರಿಯಿಲ್ಲದೆ ತಿರುಗಾಡಿ ಬರುವುದು ಅವನಿಗೆ ರೂಢಿ. ಒಬ್ಬನೇ ಇದ್ದುದರಿಂದ ಹೊತ್ತುಗಳೆಯಲು ಇದು ಅವನೇ ಕಂಡುಕೊಂಡ ಪರಿಹಾರ. ಮನೆಯ ಮುಂದೆ ಒಂದು ಚಪ್ಪರ. ರೂಪ ಎಲ್ಲಿಂದಲೋ ತಂದು ಆಸೆಯಿಂದ ಬೆಳೆಸಿದ ಮಲ್ಲಿಗೆ ಬಳ್ಳಿ ಅದಕ್ಕೆ ಹಬ್ಬಿದೆ. ಈ ಮೂರು ವರ್ಷಗಳಲ್ಲಿ ಅದೀಗ ನೆರಳು ಕೊಡುವಷ್ಟು ವಿಶಾಲವಾಗಿ ಹರಡಿ ಬೆಳೆದಿದೆ. ಅದರ ಕೆಳಗೆ ಒಂದು ಬದಿಯಲ್ಲಿ ಕಲ್ಲಿನ ಬೆಂಚು, ಅದನ್ನು ತಂದು ಸ್ಥಾಪಿಸಿದ್ದು ಅವನೇ. ರಾತ್ರಿ ಊಟವಾದ ಮೇಲೆ ತಾವಿಬ್ಬರು ಬೆಂಚಿನ ಮೇಲೆ ಕುಳಿತು ಕೂತು ಹರಟೆ ಹೊಡೆಯದ ದಿನವಿಲ್ಲ. ಈಗಲೂ ಅವನು ಆ ಬಳ್ಳಿಗೆ ನೀರು ಹಾಕುತ್ತಲೇ ಇದ್ದಾನೆ. ರೂಪಳಿಗೆ ಇಷ್ಟವಾಗಿತ್ತು ಎಂಬ ಕಾರಣಕ್ಕೆ. ಬಳ್ಳಿಯಲ್ಲಿ ಅರಳಿದ ಹೂಗಳನ್ನು ಕಣ್ಣ ತುಂಬ ತುಂಬಿಕೊಳ್ಳುತ್ತಾನೆ ಹೊರತು ಕೀಳಲು ಕೈಬಾರದು. ಕೊಯ್ದರೂ ಏನು ಫಲವಿದೆ? ಅದನ್ನು ಮುಡಿಯುವ ಅವಳೇ ಇಲ್ವಲ್ಲ. ಆದರೂ ಬಳ್ಳಿಯನ್ನು ನೋಡುತ್ತಾ ಕಲ್ಲಿನ ಬೆಂಚಿಗೆ ಒರಗಿ ಕುಳಿತರೆ ರೂಪಾಳ ಸಾನ್ನಿಧ್ಯದಲ್ಲಿಯೇ ಇರುವ ಭಾಸ ಅವನಿಗೆ. ಅವತ್ತು ಹತ್ತುವರೆಯಾದರೂ ಅವನಿಗೆ ನಿದ್ರೆ ಬರುತ್ತಿರಲಿಲ್ಲ. ಅಂದುಕೊಂಡ ಹಾಗೆ ಎದ್ದ. ತಿರುಗಾಡಿ ಬರೋಣ ಎಂದುಕೊಂಡೇ ಕೀ ಬಂಚ್ ಹಿಡಿದು ಬಾಗಿಲ ಹೊರಗೆ ಕಟ್ಟೆಗೆ ಬಂದವನು ತಟ್ಟನೆ ನಿಂತ. ಮಲ್ಲಿಗೆಯ ಚಪ್ಪರದ ಕೆಳಗೆ ಯಾರೋ ಕಂಡ ಭಾಸ ಸುಳ್ಳಾಗಿರಲಿಲ್ಲ. ಒಂದೇ ಕ್ಷಣ ಕಣ್ಣರಳಿಸಿದ. ಯಾರೋ ಹೆಂಗಸು ಬೆಂಚಿನ ಮೇಲೆ ಮುದುರಿ ಮಲಗಿದ್ದಾಳೆ. ಯಾರದು? ತನ್ನ ಧ್ವನಿಯಲ್ಲಿ ಆತಂಕ ಆತ್ ಅವನಿಗೆ ಗುರುತಾಗದೇ ಇರಲಿಲ್ಲ. ನಾನು, ಆ ಕಡೆಯಿಂದ ಧ್ವನಿ ಬಂತು. ಅವಳೀಗ ನಿಧಾನವಾಗಿ ಎದ್ದಳು. ಅವಳು ಹೇಳಿದ್ದು ಒಂದು ಶಬ್ದವಾದರೂ ಕೇವಲ ಮೂರು ವರ್ಷಗಳಲ್ಲಿ ಆ ಸುಮಧುರ ಧ್ವನಿಯನ್ನು ಮರೆಯುವುದಾದರೂ ಹೇಗೆ? ಅವನಿಗೀಗ ಮಾಡಲು ತೋಚಲಿಲ್ಲ. ಕ್ಷಣಕಾಲ ಚಿತ್ರಾರ್ಪಿನಂತೆ ನಿಂತ. ಮೂರು ವರ್ಷಗಳ ಹಿಂದೆ ತನ್ನನ್ನು ತೊರೆದು ಹೋದವಳು ಹೀಗೆ ಅನಿರೀಕ್ಷಿತವಾಗಿ ಕತ್ತಲೆಯ ರಾತ್ರಿಯಲ್ಲಿ ತಿರುಗಿ ಬಂದಾಳು ಎಂದವನು ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಅವಳು ಬಂದಿದ್ದರಿಂದ ತನಗೆ ಆದದ್ದು ಸಂತಸವೋ ಅಚ್ಚರಿಯೋ ಹೊಳೆಯಲಿಲ್ಲ. ನಿಧಾನವಾಗಿ ಒಂದು ಬಗೆಯ ನಿಶ್ಚಿಂತೆ, ಸಮಾಧಾನವಾದದ್ದಂತೂ ನಿಜ. ಅವನಿಗೀಗ ಬಾಗಿಲಿಗೆ ಬೀಗ ಹಾಕುವ ಗೊಡವೆ ಬಿಟ್ಟು ಕಟ್ಟೆಯಿಂದ ಮೆಟ್ಟಿಲಿಗೆ ಇಳಿದ. ಅವಳತ್ತ ನೋಡಿದ. ನೋಡುತ್ತಾ ಅವಳೀಗ ಒಬ್ಬಳೇ ಇಲ್ಲ, ಇನ್ನೊಂದು ಜೀವವು ಅವಳ ಉದರದಲ್ಲಿದೆ ಎಂಬ ಸತ್ಯ ಕಣ್ಣೆದುರು ಹೊಳೆಯಿತು. ತೀರಾ ಸೊರಗಿದ್ದಾಳೆ, ಸೋತಿದ್ದಾಳೆ. ಹೊತ್ತ ಬಸಿರು ಕಾಪಾಡಿಕೊಳ್ಳಲು ಅವಳು ಹೆಣಗಿದ್ದಾಳೆ ಎನಿಸದೇ ಇರಲಿಲ್ಲ. ಪವನ್, ಅವಳು ನಿಟ್ಟುಸಿರು ಬಿಟ್ಟು ಹೇಳಿದಳು, ನಾನು ಬಂದಿದ್ದರಿಂದ ನಿನಗೆ ಬೇಸರವಿಲ್ಲ ತಾನೆ? ಅವನು ಎದ್ದು ಅವಳ ಬಳಿಗೆ ಹೋಗಿ ಹೇಳಿದ, ನೀನು ಏನೇನು ಊಹಿಸುವ ಅಗತ್ಯವಿಲ್ಲ ರೂಪಾ. ಅವನ ಮಾತಿನಲ್ಲಿ ಭರವಸೆ ತುಂಬಿತ್ತು. ಅದಿರಲಿ, ಯಾವಾಗ ಬಂದೆ ನೀನು? ಒಳಗೆ ಬರಬಾರ್ದಿತ್ತೆ ಈ ಕತ್ತಲಲ್ಲಿ, ಈ ಚಳಿಯಲ್ಲಿ? ನಾನು ಮನೆ ಬಿಟ್ಟು ಹೋದವಳು. ಅದೀಗ ಮುಗಿದು ಹೋದ ಕತೆ. ಅದನ್ನು ಕುರಿತು ಪರಿತಾಪ ಪಡುವ ಸಮಯ ಇದಲ್ಲ. ನೀನೇನಾದರೂ ತಿಂತೀಯಾ? ಕಾಫಿ ಕೊಡ್ಲಾ? ಕೊಡು. ಮತ್ತೆ ತಿನ್ನುವುದಕ್ಕೆ? ಬ್ಯಾಂಗ್ಳೂರಿನಿಂದ ಇಲ್ಲಿಗೆ ತಲುಪುವ ಹೊತ್ತಿಗೆ ರಾತ್ರಿ ಒಂಬತ್ತಾಗಿತ್ತು. ಹಸಿವೇನೋ ಆಗಿತ್ತು. ಆದರೆ ಹೋಟೆಲ್ನಲ್ಲಿ ಊಟ ಮಾಡುವಷ್ಟು ಹಣವಿರಲಿಲ್ಲ. ಎರಡು ಬನ್ ತಕೊಂಡು ತಿಂದೆ. ಈಗ ಕಾಫಿ ಕೊಡು, ಸಾಕು.
ಒಳಗೆ ಬರ್ತೀಯಾ? ಅವನು ಎದ್ದು ಅವಳ ಕೈ ಹಿಡಿಯಲು ಮುಂದಾದ. ಅವಳು ಹಿಂಜರಿದು ಹೇಳಿದಳು, ಸ್ವಲ್ಪ ಹೊತ್ತು ಇಲ್ಲಿಯೇ ಕೂರ್ತೀನಿ, ಹಿತವಾಗಿದೆ. ಅವನು ಮತ್ತೆ ಬಲವಂತ ಮಾಡಲಿಲ್ಲ. ಮರು ಮಾತನಾಡದೆ ಮನೆಯೊಳಗೆ ಹೋಗಿ ಕಾದಿದ್ದ ಹಾಲಿಗೆ ಬ್ರೂ ಬೆರೆಸಿ ಸಕ್ಕರೆ ಹಾಕಿ ತಂದ. ಅವಳು ಕುಡಿಯುತ್ತಲೇ ಕೇಳಿದಳು, ನಿನ್ನ ಊಟ ಆಯ್ತಾ? ಅವನು ತಲೆ ಆಡಿಸಿದ. ಕಾಫಿ ಕುಡಿದಾದ ಮೇಲೆ ಅವಳು ಕೇಳಿದಳು, ನನ್ನ ಕತೆ ಕೇಳಲು ಇಚ್ಛೆ ಇದೆಯಾ ನಿಂಗೆ ಪವನ್? ಅದೇನೋ ಇದೆ, ಆದರೆ ಇದಕ್ಕೂ ಮೊದಲು ನನ್ನದೊಂದು ಪ್ರಶ್ನೆ ಇದೆ. ಕೇಳು. ಆ ದಿನ ನೀನು ನನ್ನನ್ನು ಬಿಟ್ಟು ಹೊರಟೆಯಲ್ಲ, ಆಗ ಇಲ್ಲಿ ನಾನು ಒಬ್ಬನೇ ಇದ್ದೀನಿ ಅಂತ ನಿನ್ನನ್ನು ಒಂದೇ ಒಂದು ಆತಂಕ, ಅಳುಕು ಬಾಧಿಸ್ಲಿಲ್ವೇ? ಕೇಳಿದೆ. ಅವಳ ಮನಸ್ಸಿಗೆ ಚುಚ್ಚುವ ಹಾಗಿದ್ದರೂ ಅವಳು ಖಂಡಿತವಾಗಿ ಹೇಳಿಬಿಟ್ಟಳು, ನಿಜ ಹೇ ಬೇಕಲ್ಲ ನಿಂಗೆ, ಆಗಿನ ನನ್ನ ಮನಸ್ಥಿತಿ ಬೇರೆಯೇ ಇತ್ತು, ಅದು ನಿನಗೂ ಗೊತ್ತಿತ್ತು. ಹೋಗಲಿ ಬಿಡು, ಅವನೇ ಸಹಿಸಿ ಹೇಳಿದ. ಸುಮ್ಮನೆ ಕೇಳಿದೆ, ಮತ್ತು ಇದೇನು ನಿನ್ನ ಮೇಲಿನ ಆರೋಪನೂ ಅಲ್ಲ, ಆಕ್ಷೇಪಣೆಯೂ ಅಲ್ಲ. ಹ್ಞೂ ಸರಿ, ನೀನು ಇಷ್ಟು ವರ್ಷ ಬ್ಯಾಂಗ್ಳೂರಿನಲ್ಲಿಯೇ ಇದ್ದೀಯಾ? ಹೌದು. ಮತ್ತೆ ಈಗ ನಿನಗೆ ನನ್ನ ನೆನಪು ಬಂದದ್ದು ಹೇಗೆ? ಓ ಅದಾ, ಅವಳು ನಿಧಾನವಾಗಿ ಹೇಳಿ ನಂತರ ಗಂಭೀರವಾಗಿ ಮುಂದುವರಿಸಿದಳು. ನನಗೆ ದಿನಗಳು ತುಂಬುತ್ತಾ ಬಂದು ನನ್ನವರು ಅನ್ನುವರು ಯಾರೂ ಜೊತೆಗಿರಲಿಲ್ಲ. ನನ್ನ ಗೆಳತಿಯರು ಆದರಿಸಲಿಲ್ಲ. ಮಗು ಸಹ ಹೊರಗೆ ಬರಲು ತವಕಿಸುವಂತೆ ಹೊಟ್ಟೆಯೊಳಗೆ ಒಂದೇ ಸಮ ಒದೆಯುತ್ತಲೇ ಇತ್ತು. ನಿಜವಾಗಿಯೂ ನಾನು ಗಾಬರಿಯಾಗಿದ್ದೆ. ನಾನು ಮಾಡುತ್ತಿದ್ದ ಟೆಂಪರರಿ ಟೀಚರ್ ಕೆಲಸವೂ ಕೈಬಿಟ್ಟಿತ್ತು. ಬೇಡುವ ಅಭ್ಯಾಸ ಬಹಳ ಕೆಟ್ಟದ್ದು ಪವನ್. ಅದೇ ನಮ್ಮನ್ನು ಇನ್ನಷ್ಟು ನಿತ್ರಾಣರನ್ನಾಗಿ ಮಾಡಿಬಿಡುತ್ತದೆ. ಆಗ ನೆನಪಾದದ್ದು ನೀನು ಪವನ್. ಬ್ಯಾಂಗ್ಳೂರಲ್ಲಿ ಇದ್ದು ಇನ್ನೂ ಪ್ರಯೋಜನವಿರಲಿಲ್ಲ, ಹಣವೂ ಇರಲಿಲ್ಲ. ಬಂದರೆ ನೀನು ಖಂಡಿತ ನನ್ನ ದೂರ ಮಾಡಲಾರೆ ಅನಿಸಿತ್ತು. ಬಂದು ಬಿಟ್ಟೆ. ಪವನ್, ನೀನು ಬಾಯಿ ಬಿಟ್ಟು ಹೇಳದೆ ಹೋದರೂ ನಾನು ದುಡುಕಿದ್ದೀನಿ, ತಪ್ಪು ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ. ನೀನು ನನ್ನನ್ನು ಆದರಿಸದೆ ಹೋದರೂ ಪರವಾಗಿಲ್ಲ, ಕೆಲ ದಿನಗಳ ಮಟ್ಟಿಗಾದರೂ ನನ್ನ ಮಗ ಹುಟ್ಟುವವರೆಗಾದರೂ ನನ್ನ ದಯವಿಟ್ಟು ದೂರ ಮಾಡಬೇಡ. ಹೋ, ಅವನು ದಿಗ್ಗನೆ ಎದ್ದ. ನಿನ್ನ ಪುರಾಣ ಕೇಳಲಿಕ್ಕೆ ಇದು ಸಮಯ ಅಲ್ಲ ಎಂದವನೇ ಮನೆಯೊಳಗೆ ಹೋಗಿ ಒಂದು ಶಾಲು ನೀರಿನ ಬಾಟಲು ಹಿಡಿದು ಬಂದ. ಕಾರು ಹೇಗೋ ರಸ್ತೆಯ ಮೇಲಿತ್ತು. ಬಾ ಎಂದು ಅವಳ ಕೈ ಹಿಡಿದು ನಿಧಾನವಾಗಿ ನಡೆಸಿಕೊಂಡು ಬರುವಾಗ ಅವನಿಗೆ ಅನಿಸಿತ್ತು, ಈ ಅವಸ್ಥೆಯಲ್ಲಿ ಅದ್ಯಾವ ಧೈರ್ಯದಿಂದ ಇಷ್ಟು ದೂರ ಬಂದಳು? ಆತಂಕದಲ್ಲಿಯೇ ಕಾರಿನ ಬಾಗಿಲನ್ನು ತೆಗೆದು ಹಿಂಬದಿಯ ಸೀಟಿನಲ್ಲಿ ಅವಳನ್ನು ಕೂರಿಸಿ ಶಾಲು ಹೊದಿಸಿ ತಾನು ಕಾರು ಚಲಾಯಿಸುತ್ತಾ ಹೊರಟ. ಎಲ್ಲಿಗೆ ಹೋಗ್ತಿರೋದು? ಡಾಕ್ಟರ್ ಅನಂತ್ನವರ ನರ್ಸಿಂಗ್ ಹೋಮ್ಗೆ. ಸರ್ಕಾರಿ ಆಸ್ಪತ್ರೆ ಆದರೂ ಸಾಕಾಗಿತ್ತು. ತಾಳು, ಮೊದಲು ಡಾಕ್ಟರ್ ಅನಂತ್ ಏನು ಹೇಳ್ತಾರೋ ಕೇಳೋಣ, ನಂತರ ನಿರ್ಧರಿಸಿದರೆ ಆಯಿತು. ಅವಳನ್ನು ಪರೀಕ್ಷಿಸಿದ ನಂತರ ಡಾಕ್ಟರ್ ಹೇಳಿದರು, ನೋಡಿ ಪವನ್, ನಿಮ್ಮ ಮಿಸ್ಸೆಸ್ ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಬಿ ಪಿನೂ ಜಾಸ್ತಿ ಇದೆ. ಅಲ್ಲದೆ ಈಗ ಹೆರಿಗೆ ಸಮಯ. ಅವರು ಒಂದು ವಾರ ಇಲ್ಲೇ ಇರಲಿ. ಅವನು ಒಪ್ಪಿದ. ಪಕ್ಕದಲ್ಲಿ ಇದ್ದ ಮೆಡಿಕಲ್ ಸ್ಟೋರ್ನಿಂದ ಡಾಕ್ಟರ್ ಬರೆದುಕೊಟ್ಟ ಔಷಧ, ಟಾನಿಕ್, ಇಂಜೆಕ್ಷನ್ ಎಲ್ಲ ತಂದುಕೊಟ್ಟು, ನೀನು ನಿರಾಳವಾಗಿರು, ನೀನು ನನ್ನ ಮೇಲಿಟ್ಟ ಭರವಸೆಯನ್ನು ಹುಸಿ ಮಾಡುವ ಮನಸ್ಸಿಲ್ಲ ನನಗೆ ಎಂದು ಹೊರಗೆ ಬಂದ.
ಹೊರಗೆ ಪೇಷಂಟ್ ಕಡೆಯವರು ಬಂದರೆ ಇರಲಿ ಎಂಬಂತೆ ಹತ್ತಾರು ಕುರ್ಚಿಗಳನ್ನು ಹಾಕಿದ್ದರು. ಜನರಿದ್ದರು. ಬಿಡಿಯಾಗಿದ್ದ ಒಂದು ಕುರ್ಚಿಯ ಮೇಲೆ ಕೂತ. ಮನೆಗೆ ಹೋಗುವ ಅವಸರವೇನೂ ಇರಲಿಲ್ಲ. ಸುಮ್ಮನೆ ಕುಳಿತ. ಇದುವರೆಗಿನ ವಿದ್ಯಮಾನವೆಲ್ಲ ಅಯೋಮಯ ಅನಿಸದೇ ಇರಲಿಲ್ಲ. ನಿಧಾನವಾಗಿ ಹಳೆಯ ನೆನಪುಗಳನ್ನೆಲ್ಲ ಒಂದೊಂದಾಗಿ ಪುಟ ತೆರೆದುಕೊಳ್ಳತೊಡಗಿದವು. ಅವನು ಹಳ್ಳಿಯಿಂದ ಶಿವಮೊಗ್ಗಕ್ಕೆ ಬಂದ ಹೊಸತು. ಕಾಲೇಜಿನಿಂದ ಲೆಕ್ಚರರ್ ಎಂಬ ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು. ಮುಖ್ಯವಾಗಿ ಇರಲು ಒಂದು ರೂಮ್ ಬೇಕಾಗಿತ್ತು. ಕಾಲೇಜಿಗೆ ಸಮೀಪದ ಒಂದು ಮನೆಯ ಅಟ್ಟದ ಮೇಲೆ ದೊರೆಯಿತು. ಆ ಮನೆಯ ಓನರ್ ಸುಬ್ರಹ್ಮಣ್ಯ. ಮಧ್ಯ ವಯಸ್ಸು, ಹೆಚ್ಚಿನ ಆದಾಯದ ಭಾಸವಿಲ್ಲ, ಆರೋಗ್ಯವು ಸುಮಾರು. ಸಾಲದಕ್ಕೆ ಅಕ್ಕನ ಮಗಳ ಮದುವೆ ಮಾಡಲು ಹೊಣೆ ಬೇರೆ. ಒಂದು ದಿನ ಮನೆಯ ಗೇಟಿನ ಬಳಿ ಅವಳ ಭೇಟಿಯಾಗಿತ್ತು. ಎಂದೋ ಎಲ್ಲಿಯೋ ಅವಳನ್ನು ನೋಡಿದ ನೆನಪು, ಹಳೆಯ ನೆನಪು ಅವಳನ್ನು ಕಾಡಿರಬೇಕು. ನೀನು ಪವನ್ ಅಲ್ವಾ? ನೀನು ರೂಪಾನಾ? ಹೀಗೆ ಶುರುವಾದ ಮಾತುಕತೆ ತಮ್ಮಿಬ್ಬರನ್ನು ಪ್ರೇಮಿಗಳನ್ನಾಗಿಸಿತ್ತು. ಅವಳು ಸೊರಬದವಳೆ. ತಮ್ಮ ವಠಾರಕ್ಕೆ ಹತ್ತಿರದಲ್ಲಿಯೇ ಅವಳ ತಂದೆ ಮೂರ್ತಿ ಮೇಷ್ಟ್ರು ಇದ್ದದ್ದು. ಆಗಿನಿಂದ ಬೆಳೆದ ತಮ್ಮ ಒಡನಾಟ ತಾನು ಓದಲೆಂದು ಸಾಗರಕ್ಕೆ ಹೋದಾಗಿನಿಂದ ಮೊಟಕಾಗಿತ್ತು. ಆಮೇಲೆ ಅವಳ ತಂದೆ ತಾಯಿ ತೀರಿಕೊಂಡು ಸೋದರ ಮಾವನೇ ದಿಕ್ಕಾದನಂತೆ. ಅವಳ ಹೆಸರಿನಲ್ಲಿ ಹದಿನೈದು ಲಕ್ಷದ ಆಸ್ತಿ ಇದ್ದುದರಿಂದ ಅವಳ ಮದುವೆ ಮಾಡುವ ಹೊಣೆಯನ್ನು ಹೊತ್ತುಕೊಂಡಿದ್ದ. ರೂಪ ಒಂದು ರೀತಿ ದಿಟ್ಟ ಹುಡುಗಿ. ಒಮ್ಮೆ ಅವಳೊಂದಿಗೆ ಹೋಟೆಲ್ಗೆ ಹೋಗಿ ಕೂತಾಗ, ಪವನ್, ಮದುವೆಯಾದ ಮೇಲೆ ನೀನು ನನ್ನನ್ನು ಸ್ನೇಹದಿಂದ ಕಾಣಬೇಕು, ನನ್ನ ಅಭಿಪ್ರಾಯಗಳನ್ನು ಬೆಂಬಲಿಸಬೇಕು ಅಂದಿದ್ದಳು. ತಾನು ಸಹ ಅವು ಸದಾಶಯದಿಂದ ಕೂಡಿದ್ದರೆ ಮಾತ್ರ ಎಂದಿದ್ದೆ. ಹಾಗೇ ಇರುತ್ತವೆ ಅಂದ ಮೇಲೆ ಮುಗೀತಲ್ಲ. ನನ್ನ ವಿಷಯದಲ್ಲಿ ನಿನ್ನದೇನಾದರೂ ತಕರಾರು ಇದ್ದರೆ ಈಗಲೇ ಹೇಳಿಬಿಡು. ನಾವಿಬ್ಬರು ಕೊನೆ ತನಕ ಪ್ರೀತಿಯಿಂದ ಇರಬೇಕು. ಇಷ್ಟೇನಾ ಎಂಬಂತೆ ಮಂದಹಾಸ ಬೀರಿದ್ದಳು ಅವಳು. ನಂತರ ಮದುವೆ, ಮನೆ, ಹೀಗೆ ವರ್ಷಗಳು ಒಂದರ ಹಿಂದೆ ಒಂದು ಓಡಿದವು. ಆರು ವರ್ಷ ಕಳೆದದ್ದೇ ತನಗೆ ಗೊತ್ತಾಗಿರಲಿಲ್ಲ. ಆದರೆ ರೂಪ ಮಾತ್ರ ಯಾಕೋ ಏನೋ ಸಪ್ಪಗಾಗತೊಡಗಿದಳು. ಅದು ಒಮ್ಮೆ ಗಮನಕ್ಕೆ ಬಂದಾಗ, ಯಾಕೆ ಒಂಥರ ಡಲ್ಲಾಗಿದ್ಯಾ ಎಂದು ಪ್ರೀತಿಯಿಂದ ಕೇಳಿದ್ದೆ. ಇದಕ್ಕೆ ಕಾರಣ ನಿನ್ನಿಂದ ಊಹಿಸಲು ಆಗಲಿಲ್ಲ ಅಂದರೆ ಆಶ್ಚರ್ಯನಪ್ಪ ಎಂದು ನಿಟ್ಟುಸಿರು ಬಿಟ್ಟಾಗ ತನಗೆ ಬೆರಗಾಗದೆ ಏನಾಯ್ತೀಗ ಮತ್ತೆ ಕೇಳಿದ್ದೆ. ನನ್ನ ಬಸಿರು ಇನ್ನೂ ಹಸಿರಾಗ್ತಾ ಇಲ್ಲ. ಇಷ್ಟೇ ತಾನೇ? ತಾನು ಲಘುವಾಗಿ ಉತ್ತರಿಸಿದ್ದ. ಕೆಲವರಿಗೆ ಮಗು ಆಗುವುದು ತಡವಾಗ್ತದೆಂತೆ. ಇದಕ್ಕೆಲ್ಲ ಪರಿತಾಪ ಯಾಕೆ? ಆಗುವ ಕಾಲಕ್ಕೆ ಆಗುತ್ತೆ ಬಿಡು. ಪರಿತಾಪ ನಿನಗಿರಲ್ಲ ಪವನ್, ಯಾಕೆಂದರೆ ನೀನು ಮುದುಕನಾದರೂ ಗಂಡಸೇ. ಆದರೆ ನಾವು ಹಾಗಲ್ಲ. ಮಕ್ಕಳಾಗುವುದಕ್ಕೂ ನಮಗೊಂದು ಮಿತಿ ಇರುತ್ತೆ. ಈಗಾಗಲೇ ನನಗೆ ಮೂವತ್ತೆರಡು ವರ್ಷ ಆಯಿತು. ನಿನಗಿನ್ನೂ ವಯಸ್ಸಿದೆ ಬಿಡು. ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಮಕ್ಕಳಂದ್ರೆ ಯಾರಿಗೆ ಇಷ್ಟ ಇರೋಲ್ಲ? ನನಗೂ ಇದೆ.
ಅಂತೂ ಅವಳ ಬಲವಂತಕ್ಕೆ ಎರಡು ಮೂರು ಸಲ ಡಾಕ್ಟರ್ ಅನಂತ್ರವರ ಬಳಿಗೆ ಅಲೆದಾಡಿದ್ದಾಗಿತ್ತು. ಅವರು ಅನೇಕ ಪ್ರಯೋಗಗಳನ್ನು ತಮ್ಮಿಬ್ಬರ ಮೇಲೆ ಮಾಡಿಯಾದ ಮೇಲೆ ಹೇಳಿದರು, ನೀವಿಬ್ಬರು ಆರೋಗ್ಯವಂತರಾಗಿದ್ದೀರಿ, ಸಶಕ್ತರಾಗಿದ್ದೀರಿ, ನಿಮ್ಮಿಬ್ಬರಲ್ಲಿ ಯಾವ ದೋಷವೂ ಇಲ್ಲ. ಮತ್ತು ರೂಪಾಳ ಸಮಾಧಾನಕ್ಕೆ ಒಂದಿಷ್ಟು ಔಷಧಿ ಟಾನಿಕ್ಗಳನ್ನು ಬರೆದುಕೊಟ್ಟರು. ಮತ್ತು ಒಂದು ವರ್ಷ ಕಳೆದಿತ್ತು. ಫಲಿತಾಂಶ ನಿರೀಕ್ಷಿಸಿದ ಹಾಗಿರಲಿಲ್ಲ. ಕ್ರಮೇಣ ರೂಪಾಗೆ ಹತಾಶೆ ಆವರಿಸಿದ ಭಾಸ. ಇದು ತನಗೂ ಸಮಸ್ಯೆಯಾಗದೇ ಇರಲಿಲ್ಲ. ಪ್ರತಿದಿನ ಹೆಂಡತಿಯ ಪರಾಭವದ ಮುಖ ನೋಡಲು ಯಾವ ಗಂಡ ತಾನೇ ಇಷ್ಟಪಡಲು ಸಾಧ್ಯ? ಒಂದಿನ ಅವಳ ಬಳಿ ಆಪ್ತವಾಗಿ ಕೂತು ಕೇಳಿದ್ದೆ, ರೂಪಾ, ನಾವಷ್ಟೇ ಅಲ್ಲ, ಎಷ್ಟೋ ಗಂಡ ಹೆಂಡತಿ ಇಂಥ ಸಮಸ್ಯೆ ಎದುರಿಸ್ತಿದ್ದಾರೆ ಹಾಗೂ ಅದಕ್ಕೆ ಪರಿಹಾರನೂ ಕಂಡುಕೊಂಡಿದ್ದಾರೆ. ಹೇಗೆ? ಅನಾಥಾಶ್ರಮದಿಂದ ಮಗು ತರ್ತಾರೆ. ಯಾರದೋ ಅತ್ಯಾಚಾರಗೊಳಗಾದ ಆದ್ರಕ್ಕೆ ಹುಟ್ಟಿದ ಮಗು ಅವಳ ನಮಗೆ ಬೇಕಾಗಿಲ್ಲ. ಅಸಮ್ಮತಿಯ ರೀತಿ ನೋಡಿ ನಾನು ವಿವಚನೆಗೊಂಡಿದ್ದೆ. ಆದರೆ ಇನ್ನೊಂದು ರೀತಿಯಲ್ಲಿ ಅವಳನ್ನು ಓಲೈಸುವ ಪ್ರಯತ್ನಕ್ಕೆ ಮುಂದಾಗಿದ್ದೆ. ಹಾಗಾದರೆ ನನ್ನ ಅಥವಾ ನಿನ್ನ ಸಂಬಂಧಿಕರ ಪೈಕಿ ಯಾವುದಾದ್ರೂ ಒಂದು ಮಗುವನ್ನು ನಾವು ಅಡಾಪ್ಟ್ ಮಾಡಿಕೊಳ್ಳೋಣ. ಹ್ಞೂ, ನನಗೆ ಬೇಕಾದದ್ದು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಸ್ವಂತ ಮಗು. ತನಗೂ ಅವಳ ಆಟ ಕಂಡು ಬೇಸರ ಬಂದಿರಲಿಲ್ಲ. ಒಂದು ವೇಳೆ ನಮಗೆ ಮಗು ಆಗುವ ಯೋಗವೇ ಇಲ್ಲ ಅಂತಾದರೆ ಕೇಳಿದ್ದ. ಅದಕ್ಕೆ ಅವಳು, ಒಂದು ವರ್ಷ ನಿಮಗೆ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಏನಾದರೂ ಪವಾಡ ನಡೆದಿದ್ರೆ ಅಂತ ನಾನು ಮಾತು ನಿಲ್ಲಿಸಿ ತನ್ನ ಮುಖ ನೋಡಿದಾಗ ಇವಳ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯದೆ ಗೊಂದಲವಾಗಿತ್ತು. ಏನು ಮಾಡ್ತೀಯಾ? ನಾವು ಡ್ರೈವರ್ಸ್ ತಗೊಂಡು. ಇಷ್ಟು ಸಣ್ಣ ವಿಷಯಕ್ಕೆ ಡ್ರೈವರ್ಸಾ ಎಂದು ತಾನು ಹೌಹಾರಿದ್ದ. ಪವನ್, ನಾನೆಷ್ಟು ಹಿಂಸೆಯಲ್ಲಿ ಬದುಕುತ್ತಿದ್ದೇನೆ ಅಂತ ನಿಮಗೆ ಗೊತ್ತಿಲ್ಲ. ನನಗೆ ಜನರ ವ್ಯಂಗ್ಯ ಮೂದಲಿಕೆ ಸಹಿಸಲು ಆಗ್ತಿಲ್ಲ. ಇದಕ್ಕೆಲ್ಲ ಡ್ರೈವರ್ಸ್ ಪರಿಹಾರನಾ? ಹೌದು. ನನ್ನ ಬಿಟ್ಟು ಒಬ್ಬಳೇ ಎಲ್ಲಿಗೆ ಹೋಗ್ತಿ ಕೇಳಿದ್ದೆ ತಾನು ಅರ್ಥನಾಗಿ. ಗೊತ್ತಿಲ್ಲ ಇಷ್ಟು ಹೇಳಿ ರೂಪ ತನಗೆ ಬೆನ್ನು ಮಾಡಿ ದೂರ ಸರಿದು ಮಲಗಿಬಿಟ್ಟಿದ್ದಳು. ಮರುದಿನ ಎಂದಿನಂತೆ ಎದ್ದ ಮೇಲೆ ನೋಡಿದರೆ ಬಳಿಯಲ್ಲಿ ಅವಳಿಲ್ಲ. ಆತಂಕದಿಂದ ಮನೆ ಒಳ ಹೊರಗೆಲ್ಲ ಹುಡುಕಾಡಿದೆ. ಕಾರು ತಕ್ಕೊಂಡು ಹೋಗಿ ಪರಿಚಿತರ ಮನೆ, ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಅಲೆದಾಡಿ ಬಂದೆ. ರೂಪ ಇಷ್ಟು ಧೈರ್ಯ ಮಾಡಬಲ್ಲಲು ಎಂಬ ಅರಿವಿಗೆ ಬಂದದ್ದು ಅವತ್ತು. ನಿರುಪಾಯನಾಗಿ ಕಾಲೆಳೆಯುತ್ತ ಪುನಃ ಮನೆಯೊಳಗೆ ಬಂದವನಿಗೆ ಟೀಪಾಯ್ ಮೇಲಿದ್ದ ಕಾಗದ ಕಂಡಿತು. ಎತ್ತಿ ನೋಡಿದ. ನಾನು ಹೋಗ್ತಿದ್ದೇನೆ, ಒಂದೇ ವಾಕ್ಯ. ಇಡೀ ಕಾಗದ ಖಾಲಿ ಖಾಲಿ. ಮೂರು ವರ್ಷಗಳ ಹಿಂದೆ ಹೋದವಳು ಈಗ ಮತ್ತೆ ಬಂದಿದ್ದಾಳೆ. ಈಗ ಅವಳ ಪರಿಸ್ಥಿತಿಯನ್ನು ನೋಡಿದರೆ ಅಂದುಕೊಂಡಿದ್ದನ್ನು ಸಾಧಿಸಿದಾಳೆ ಎಂದು ಮೆಚ್ಚಬೇಕೆ. ಅವಳು ಅಡ್ಮಿಟ್ ಆದ ಮೂರನೇ ದಿನಕ್ಕೆ ಗಂಡು ಮಗುವಿನ ತಾಯಿಯಾಗಿದ್ಲು. ಮಗು ಬಾನಂತೆ ಆರೋಗ್ಯವಾಗಿದ್ದಾರೆ ಅನ್ನುವುದೊಂದೇ ಸದ್ಯದ ಸಮಾಧಾನ ಅವನಿಗೆ. ಅವತ್ತೇ ಮಧ್ಯಾಹ್ನ ಹೋಗಿ ಅವಳ ಬಳಿ ಕೂತ್ಕೊಂಡ. ಅವಳಿಗೆ ವಿಪರೀತ ಆಯಾಸವಾಗಿದ್ದರು ಮುಖದಲ್ಲಿ ಗೆಲುವಿತ್ತು. ಅವನು ಅವಳ ಬಳಿ ಕುಳಿತು ಆಪ್ತವಾಗಿ ಕೇಳಿದ, ಈಗ ಹುಷಾರಾಗಿದೆಯಲ್ಲ? ಹ್ಞೂ. ಅವಳು ಮುಖ ಹರಳಿಸಿದಳು. ನೀನು ಬಯಸಿದ ಹಾಗೆ ಮಗನೇ ಹುಟ್ಟಿದ್ದಾನೆ. ಹೌದು.
ಅವಳಿಗೆ ಸಂತೋಷವಾಗುತ್ತದೆ ಎಂಬ ಕಾರಣಕ್ಕೆ ಅವನು ಬಗ್ಗಿ ಮಗುವಿನ ಮೈಯನ್ನು ಹಗುರವಾಗಿ ನೆವರಿಸಿದ. ಅದು ಅವನ ಬೆರಳನ್ನು ಹಿಡಿದುಕೊಂಡಾಗ ಕಣ್ಣರಳಿಸಿದ. ನೋಡು ಅಂದ ಅವಳಿಗೆ ಅವಳ ತುಟಿ ಬಿರಿದುದನ್ನು ಕಂಡಾಗ ಅದೇನೋ ಸಮಾಧಾನ. ಹೊರಗೆ ಬಂದವನಲ್ಲಿ ಒಂದು ಬಗೆಯ ತಳಮಳ ಶುರುವಾಗಿತ್ತು. ಮುಂದಿನದನ್ನು ತಾನು ನಿರ್ಧರಿಸಬೇಕೋ ಅವಳು ಎಂಬ ಗೊಂದಲಕ್ಕೆ ಕೊನೆ ಇರಲಿಲ್ಲ. ಮತ್ತೆ ಸಂಜೆ ಅವಳ ಬಳಿ ಹೋಗಿ ಕೂತ. ಅವನ ನಿರೀಕ್ಷೆ ವಿಫಲವಾಗಲಿಲ್ಲ. ಅವಳು ಕೇಳಿದಳು, ಸಂತೋಷವಾಗಿದ್ದೆ ತಾನೆ? ಹೋ ಖಂಡಿತ ಅಂದ. ಆಮೇಲೆ ನಿಧಾನವಾಗಿ ಕೇಳಿದ, ನಿನ್ನ ಮೂರು ವರ್ಷದ ಪಯಣದ ಬಗ್ಗೆ ನನಗೆ ತಿಳಿದುಕೊಳ್ಳಬೇಕೆನಿಸಿದರೆ ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲ ತಾನೆ? ಹ್ಞೂ, ಅದನ್ನು ಈ ಮೊದಲೇ ನಾನು ಹೇಳಬೇಕಾಗಿತ್ತು. ಈಗ ಹೇಳಿದರೂ ಪರವಾಗಿಲ್ಲ. ನಾನು ಅದೇನೋ ಉದ್ವೇಗದಲ್ಲಿ ಮನೆ ಬಿಟ್ಟೆ, ಅವಳು ಹೇಳತೊಡಗಿದಳು. ಆಮೇಲೆ ಎಲ್ಲಿಗೆ ಹೋಗುವುದು ಎಂಬ ಸಮಸ್ಯೆ ಎದುರಾಯಿತು. ಈಗ ಕಷ್ಟದಲ್ಲಿರುವ ಸೋದರ ಮಾವನ ಮನೆಗೆ ಹೋಗಿ ಹೊರೆಯಾಗುವುದು ಬೇಡ ಅನಿಸಿತು. ಬ್ಯಾಂಗ್ಳೂರೊಂದು ಬ್ರಹ್ಮರಾಕ್ಷಸ, ಯಾರು ಬಂದರೂ ತನ್ನೊಳಗೆ ಮಾಡಿಕೊಂಡು ಬಿಡುತ್ತದೆ ಎಂದು ಅಪ್ಪ ಎಂದೋ ಹೇಳಿದ ಮಾತು ನೆನಪಿಗೆ ಬಂದು ಬಸ್ ಹತ್ತಿದೆ. ಬ್ಯಾಂಗ್ಳೂರಿನಲ್ಲಿ ಇದ್ದ ನನ್ನ ಗೆಳತಿಯ ಮನೆ ಹುಡುಕಿಕೊಂಡು ಹೋದೆ. ಅವಳ ಮನೆಯಲ್ಲಿ ನಾಲ್ಕು ದಿನ ಇದ್ದೆ. ಅವಳ ನೆರವಿನಿಂದ ಒಂದು ಸ್ಕೂಲಲ್ಲಿ ಟೀಚರ್ ಕೆಲಸ ಸಿಕ್ಕಿತ್ತು. ಟೆಂಪರರಿ ಆದರೂ ಅದು ನನ್ನ ಬದುಕಿಗೆ ಆಸರೆಯಾಯಿತು. ನನ್ನ ಗೆಳತಿಯ ಮೈದುನ ಇದ್ದ. ನನ್ನನ್ನು ಮದುವೆಯಾಗಲು ಹಂಬಲ ವ್ಯಕ್ತಪಡಿಸಿದ. ಆದರೆ ನನ್ನ ಗೆಳತಿಯೇ ಈ ಸಂಬಂಧ ನಿಂಗೆ ಆಗಿ ಬರೋಲ್ಲ ಅಂತ ಅವನಿಗೆ ಸ್ಪಷ್ಟವಾಗಿ ಹೇಳಿಬಿಟ್ಟಳು. ಯಾಕೆ ಗೊತ್ತಾಯ್ತಲ್ಲ ಪವನ್? ಹ್ಞೂ, ಮುಂದೆ ಇನ್ನೂ ಸ್ವಾರಸ್ಯವಿರಲಿಲ್ಲ. ಅಲ್ಲಿ ಇರುವುದು ಬೇಡ ಅಂತ ಮನೆ ಬಿಟ್ಟೆ. ಮತ್ತೆ ಅದೇ ಅಸಹಾಯಕತೆ. ವಿಚಿತ್ರ ಅಂದರೆ ಕೆಲವು ಗಂಡಸರಿಗೆ ಈಕೆ ಒಂಟಿ ಹೆಣ್ಣು ಹೇಳಿಕೊಳ್ಳುವಷ್ಟು ಬುದ್ಧಿವಂತಳಲ್ಲ ಅನ್ನೋದು ಅದು ಹೇಗೆ ಗೊತ್ತಾಗಿ ಬಿಡುತ್ತದೋ ಅಂತ ಗಂಡಸೊಬ್ಬ ನನಗೆ ಸಿಕ್ಕ. ಯಾರು ಅವನು? ಪುರುಷೋತ್ತಮ ಅಂತ. ಒಂದು ಹೆಸರಾಂತ ಬ್ಯಾಂಕ್ನ ಮ್ಯಾನೇಜರ್. ನೋಡುವುದಕ್ಕೂ ಸೊಗಸುಗಾರ, ಮಾತಿನಲ್ಲಿ ಮೋಡಿಗಾರ. ಅವನ ತಪ್ಪೇನಿಲ್ಲ. ನನಗೂ ಇಂಥ ಸಂಗಾತಿ ಸಿಕ್ಕರೆ ಚೆನ್ನ ಅನಿಸದೇ ಇರಲಿಲ್ಲ. ಅವನು ಸಹ ಸಿಕ್ಕರೆ ನಿನ್ನಂಥ ಹೆಂಡತಿ ಸಿಗಬೇಕು ನೋಡು ಎನ್ನುತ್ತಿದ್ದ. ನಾನು ಸಹಜವಾಗಿ ಅವನಿಗೆ ಮಾರು ಹೋದೆ. ಆದರೂ ನಾನು ಹಿಂಜರಿದಾಗಲೆಲ್ಲ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವೇ? ನನ್ನ ಮ ನಿನ್ನ ಮನಸ್ಸು ಒಂದುಗೊಂಡಿರುವಾಗ ಅದೇ ಮದುವೆ ಅನ್ನುತ್ತಿದ್ದ. ನಾನು ನಂಬಿದೆ. ನಂಬಿದವರನ್ನು ಮೋಸಗೊಳಿಸುವುದು ತುಂಬ ಸುಲಭ ಅಲ್ವೇ ಪವನ್? ಇರ್ಬೋದೇನೋ. ನಮ್ಮ ಸಂಬಂಧ ಮುಂದುವರಿದ ಹಾಗೆ ಪಕ್ಕನೆ ಅವನಿಗೆ ಉತ್ತರ ಭಾರತದ ಯಾವುದೋ ಊರಿಗೆ ಟ್ರಾನ್ಸ್ಫರ್ ಆಗಿಬಿಟ್ಟಾಗ ಆಧಾರ ತಪ್ಪಿ ಹೋದಂತಾಗಿ ಕಂಪಿಸಿದೆ. ಅವನನ್ನು ಹಿಡಿದು ನಿಲ್ಲಿಸಿ ನಾನು ಎಂದು ಕೇಳಿದೆ ಆರ್ತಳಾಗಿ. ಆಗ ಅವನು ಅವನ ನಿಜ ರೂಪವನ್ನು ಅನಾವರಣಗೊಳಿಸಿಕೊಂಡು ಬಿಟ್ಟ. ಅವನಿಗೆ ಮದುವೆಯಾಗಿದೆಯಂತೆ, ಹೆಂಡತಿ ಮಕ್ಕಳು ಇದ್ದಾರಂತೆ. ಹ್ಮ್ ಮತ್ತೆ ಹೇಳಿದ, ನಿನ್ನೊಂದಿಗೆ ಮದುವೆ ಮುಖ್ಯವಲ್ಲ, ನೀನು ಮಗುವಿಗಾಗಿ ಹಂಬಲಿಸಿದ್ದಿ, ನಿನ್ನ ಬಯಕೆ ಈಡೇರಿಸಿದ್ದೇನೆ. ನನ್ನಿಂದ ಕಣ್ಮರೆಯಾಗಿ ಹೋಗುವ ಮೊದಲು ಮತ್ತೆ ಹೇಳಿದ, ನಿನ್ನ ಪ್ರಚೋದನೆ ಇಲ್ಲದಿದ್ದರೆ ನಾನು ಮುಂದುವರಿಯುತ್ತಿರಲಿಲ್ಲ ಅಂದ. ಅವನು ಹೇಳಿದ್ದು ಸರಿ ಅಲ್ವೇ? ನಾನು ಅವನನ್ನು ದೂರಲಾರೆ. ಅವನನ್ನು ಬೈಯಬೇಕು ಎಂದು ಸಹ ನನಗೆ ಅನಿಸುತ್ತಿಲ್ಲ. ಹೋಗಲಿ ಬಿಡು, ಮುಂದೇನು ನಿನ್ನ ಯೋಜನೆ? ಮತ್ತೆ ಬ್ಯಾಂಗ್ಳೂರಿಗೆ ಹೋಗ್ತೇನೆ. ಏನಾದರೊಂದು ಕೆಲಸ ಹುಡುಕಿಕೊಂಡು ಹೇಗಾದರೂ ಮಾಡಿ ಮಗನನ್ನು ಸಾಕುತ್ತೇನೆ. ಎಷ್ಟಾದರೂ ಇವನು ನಾನು ಬಯಸಿ ಪಡೆದ ಮಗನಲ್ಲವೇ? ಸರಿ ತಾನೆ ಪವನ್?
ಅವನು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತ. ಅವನ ಮನಸ್ಸಿನಲ್ಲಿ ದ್ವಂದ್ವಗಳಿದ್ದವು. ಈಗಲೇ ಹೇಳಲು ಸಕಾಲವಾಗಿತ್ತು. ಅಂದಾಗೆ ನನಗೂ ಒಂದಿಷ್ಟು ಮಾತನಾಡಬೇಕಾಗಿದೆ ರೂಪ ಅಂದ. ಆಮೇಲೆ ನಿರ್ಣಯ ನಿನ್ನದು. ಹೇಳು ಪವನ್. ಮೊದಲನೇದಾಗಿ ನಾವಿನ್ನೂ ವಿಚ್ಛೇದನ ಪಡೆದಿಲ್ಲ. ಅದರಿಂದ ನೀನು ಇನ್ನೂ ನನ್ನ ಹೆಂಡ್ತಿನೇ. ಮತ್ತೆ ಮಗು, ಈ ಹಿಂದೆ ನಿನಗೊಂದು ಮಾತು ಹೇಳಿದ್ದೆ, ನೆನಪು ಮಾಡಿಕೊಡಲೆ. ಒಂದು ವೇಳೆ ನಮಗೆ ಮಕ್ಕಳಾಗದಿದ್ದರೆ ಅನಾಥಾಶ್ರಮದಿಂದ ತರೋಣ ಅಥವಾ ನನ್ನ ನಿನ್ನ ಸಂಬಂಧಿಕರ ಮಗುವನ್ನು ತಂದುಕೊಳ್ಳೋಣ ಅಂತ. ಹೌದಾ ರೂಪಾ? ನೆನಪಿದೆ. ಅಂತ ಮಕ್ಕಳನ್ನು ಸಂ ನಮ್ಮದಾಗಿ ಮಾಡಿಕೊಳ್ಳಲು ನಾನು ಸಿದ್ಧನಿರುವಾಗ ಇದಂತೂ ನಿನ್ನ ಸ್ವಂತ ಮಗು. ಇವನು ಇನ್ಮೇಲೆ ನನಗೆ ಮಗ ಆಗಲಾರನೆ? ಅವಳ ಕಣ್ಣುಗಳು ಪಕ್ಕನೆ ತುಂಬಿ ಬಂದವು. ಭಾವಾವೇಶದಿಂದ ಬಿಕ್ಕಿದಳು. ಅವನ ಕೈ ಹಿಡಿದುಕೊಂಡು ಕಣ್ಣಿಗೊತ್ತಿಕೊಂಡಳು. ಇಷ್ಟಕ್ಕೆಲ್ಲ ಅಳುವುದ್ಯಾಕೆ? ಅವನು ಅವಳ ಕೈ ತಟ್ಟಿ ಸಂತೈಸಿದ. ಮತ್ತೆ ಹೇಳಿದ, ಅಂದಾಗೆ ರೂಪ, ನಮ್ಮ ಮಗನಿಗೆ ಒಂದು ಒಳ್ಳೆಯ ಹೆಸರಿಡಬೇಕು ಅಂತಿದ್ದೀನಿ, ಪವನಜ ಅಂತ. ನಿನಗೂ ಈ ಹೆಸರು ಇಷ್ಟವಾಗುತ್ತದೆ ಎಂಬ ಭರವಸೆ ನನಗಿದೆ. ಅವಳ ಕಣ್ಣುಗಳಲ್ಲಿ ಆನಂದ ಹೊಳೆಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡಲಿಕ್ಕಿದ್ರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿಬಿಡಿ.